ಜನರಿಗೆ ಜೀವನಾಡಿಯಾಗಿರುವಂತಹ metro ದರ ಕೂಡ ಏರಿಕೆ ಆಗುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಈಗ ವಿಸ್ತರಣೆ ಆಗ್ತಿರೋದು ಅಂದ್ರೆ ಎಕ್ಸ್ಟೆಂಡ್ ಆಗ್ತಿದೆ ನಾಗಸಂದ್ರ ಇಂದ ಮಾಧವರವರೆಗೂ ನಮ್ಮ metro. ಹಾಗೆ ಈಗ ಎಲ್ಲೋ ಲೈನ್ ಕೂಡ ಸ್ಟಾರ್ಟ್ ಆಗ್ತಿದೆ. ಇದರಿಂದ ಬೆಲೆ ಏರಿಕೆ ಮಾಡಬೇಕಾಗತ್ತೆ. ಜಾಸ್ತಿ ಮಾಡ್ಬೇಕಾ ಬೇಡವಾ ಅನ್ನೋದು ಕೂಡ ಜನಕ್ಕೇನೆ ಬಿಟ್ಟಿದ್ದಾರೆ. ಅವರ ಅಭಿಪ್ರಾಯ ತಗೊಂಡೇನೆ ಬೆಲೆ ಏರಿಕೆ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ಫಿಕ್ಸೆಡ್ ಫೇರ್ ಕಮಿಟಿ ಪ್ರಕಾರ ನೀವು ಏನೆಲ್ಲ ಹಾಕ್ತೀರಾ, ಈ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತೀರಾ, ಅದ್ರ ಮೇಲೆ ಆ ಕಮಿಟಿ ಒಂದು ನಿರ್ಧಾರ ತಗೊಂಡು metro ರೈಲ್ ಟಿಕೆಟ್ ಪ್ರೈಸ್ನ ಜಾಸ್ತಿ ಮಾಡಬೇಕಾ ಬೇಡವಾ ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಹಾಯ್, ಹಲೋ, ನಮಸ್ಕಾರ. guarantee news ಗೆ ಸ್ವಾಗತ. ನಾನು ಚಂದನ. ಈಗಾಗಲೇ ರಾಜ್ಯದ ಜನತೆಗೆ ದಿನದಿಂದ ದಿನಕ್ಕೆ ಬೆಲೆ ಏರಿಕೆಯ ಬಿಸಿ ತಟ್ತಾ ಇದೆ. ಈ ಹಿಂದೆ ಪೆಟ್ರೋಲ್ ಹಾಗೂ ಡೀಸೆಲ್ನ ಬೆಲೆ ಏರಿಕೆ ಆಗಿತ್ತು. ಇದರ ಬೆನ್ನಲ್ಲೇನೆ ನೀರಿನ ಬೆಲೆ ಕೂಡ ಏರಿಕೆ ಆಗುತ್ತೆ ಅಂತ ಸಾಕಷ್ಟು ಬಾರಿ ಕೇಳಿದ್ದೀವಿ. ಇದಾದ್ಮೇಲೆ ದಿನನಿತ್ಯ ಉಪಯೋಗಿಸುವಂತಹ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗಿದೆ. ಈಗ ಜನರಿಗೆ ಜೀವನಾಡಿಯಾಗಿರುವಂತಹ metro ದರ ಕೂಡ ಏರಿಕೆ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ನಿಜಕ್ಕೂ metro ದರ ಏರಿಕೆ ಆಗುತ್ತಾ ಆಗಲ್ವಾ? ಆಗಬೇಕಾದ್ರೆ ಅದು ಅನಿವಾರ್ಯ ಇದೆಯಾ? ಇದರ ಕಂಪ್ಲೀಟ್ ಮಾಹಿತಿನ ನೋಡ್ಕೊಂಡು ಬರೋಣ ಬನ್ನಿ. ಈ ಹಿಂದೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿ ಇದರಿಂದ ಜನ ತತ್ತರಿಸಿ ಹೋಗಿದ್ರು. ಅಯ್ಯೋ, ಯಾವಾಗಲೂ ಬೆಲೆ ಏರಿಕೆ ಮಾಡ್ತಾನೆ ಇರ್ತಾರಪ್ಪ ಅಂತ ಸಾಕಷ್ಟು ಕಂಪ್ಲೇಂಟ್ಗಳು ಬಂದಿತ್ತು. ಈಗ ದಿನನಿತ್ಯ ನಾವು ಬಳಕೆ ಮಾಡೋದು ಅಂತಂದರೆ ಅದು ನಮ್ಮ metro. ಈ I T ಉದ್ಯೋಗಿಗಳಿಗಂತೂ ಟ್ರಾಫಿಕ್ನ ಕಮ್ಮಿ ಮಾಡೋದಕ್ಕೆ, ಬೇಗ ಆಫೀಸ್ ತಲುಪೋದಕ್ಕೆ ಈ ನಮ್ಮ ಮೆಟ್ರೋನೇ ನಂಬ್ಕೊಂಡಿದ್ದಾರೆ. ಅದರಲ್ಲಿ ಈಗ metro ಅಧಿಕಾರಿಗಳು ನಾವು ಬೆಲೆ ಏರಿಕೆ ಮಾಡ್ತೀವಿ ಅಂತ ಹೇಳಿ ಜನರಿಗೆ ಶಾಕ್ ಕೊಡ್ತಾ ಇದ್ದಾರೆ. ಈಗ ಬೆಲೆ ಏರಿಕೆ ಆದರೆ ಅದು ಮತ್ತಷ್ಟು ಹೊರೆ ಆಗತ್ತೆ ಜನಸಾಮಾನ್ಯರಿಗೆ, ಅದು ತಪ್ಪಿದ್ದಲ್ಲ ಅಂತ ಕೂಡ ಹೇಳ್ಬೋದು. ಹಾಗೆ ಈಗ ವಿಸ್ತರಣೆ ಆಗ್ತಿರೋದು ಅಂದರೆ ಎಕ್ಸ್ಟೆಂಡ್ ಆಗ್ತಿದೆ ನಾಗಸಂದ್ರ ಇಂದ ಮಾಧವರವರೆಗೂ ನಮ್ಮ metro. ಹಾಗೆ ಈಗ ಎಲ್ಲೋ ಲೈನು ಕೂಡ ಸ್ಟಾರ್ಟ್ ಆಗ್ತಿದೆ. ಇದರಿಂದ ಬೆಲೆ ಏರಿಕೆ ಮಾಡಬೇಕಾಗತ್ತೆ. ನಮಗೆ ಕೂಡ ಜಾಸ್ತಿ ಹೊರೆ ಆಗಿದೆ, ನಾವು ದುಡ್ಡನ್ನು ಜಾಸ್ತಿ ಖರ್ಚು ಮಾಡಿದ್ದೀವಿ ಅಂತ ಕೂಡ metro ಅಧಿಕಾರಿಗಳು ಹೇಳ್ತಿದ್ದಾರೆ. ಇದರಿಂದ ಜನಸಾಮಾನ್ಯರ ಮೇಲೆ ನಾವು ಸ್ವಲ್ಪ ಆದರೂ ಹೊರೆ ಹಾಕಲೇಬೇಕಾಗತ್ತೆ, metro ಪ್ರೈಸಸ್ನ ಜಾಸ್ತಿ ಮಾಡಬೇಕಾಗತ್ತೆ. ಜಾಸ್ತಿ ಮಾಡಬೇಕಾ ಬೇಡವಾ ಅನ್ನೋದು ಕೂಡ ಜನಕ್ಕೇನೆ ಬಿಟ್ಟಿದ್ದಾರೆ. ಅವರ ಅಭಿಪ್ರಾಯ ತಗೊಂಡೇನೆ ಬೆಲೆ ಏರಿಕೆ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ಬೆಲೆ ಏರಿಕೆ ಮಾಡಬೇಕಾ ಮಾಡಬಾರ್ದಾ ಅಂತ ಹೇಳಿ ಒಂದು ವೆಬ್ಸೈಟ್ ಅನ್ನ ಕೂಡ ಬಿಟ್ಟಿದ್ದಾರೆ, F F C at B M R C dot co dot in. ಇದಕ್ಕೆ ನೀವು ವೆಬ್ಸೈಟ್ನಲ್ಲಿ ಹೋಗಿ ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು, ಬೆಲೆ ಏರಿಕೆ ಆಗಬೇಕಾ ಬೇಡವಾ ಅಂತ ಹೇಳಿ. ಇನ್ನೊಂದೇನಂತಂದರೆ ನೀವು ಪೋಸ್ಟ್ ಮೂಲಕ ಕೂಡ ಆಫೀಸ್ಗೆ ಅಫಿಷಿಯಲ್ ಆಗಿ ಲೆಟರ್ ಬರೆದು ಬೆಲೆ ಏರಿಕೆ ಆಗಬೇಕಾ ಬೇಡವಾ ಅಂತ ಹೇಳಿ ನೀವು B M R C L ಅಧಿಕಾರಿಗಳಿಗೆ ತಿಳಿಸ್ಬೋದು. ಫಿಕ್ಸೆಡ್ ಫೇರ್ ಕಮಿಟಿ ಪ್ರಕಾರ ನೀವು ಏನೆಲ್ಲ ಹಾಕ್ತೀರಾ, ಈ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತೀರಾ, ಅದ್ರ ಮೇಲೆ ಆ ಕಮಿಟಿ ಒಂದು ನಿರ್ಧಾರ ತಗೊಂಡು metro ರೈಲ್ ಟಿಕೆಟ್ ಪ್ರೈಸ್ನ ಜಾಸ್ತಿ ಮಾಡಬೇಕಾ ಬೇಡವಾ ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಈಗ ಕನಿಷ್ಠ ಹತ್ತು ರೂಪಾಯಿ ಇದ್ದು ಗರಿಷ್ಠ ಅರವತ್ತು ರೂಪಾಯಿ ಇದೆ metro ticket ದರ. ಮತ್ತು ಐದು ಪರ್ಸೆಂಟ್ ರಿಯಾಯಿತಿ ಕೂಡ ಇದೆ. ಸ್ಮಾರ್ಟ್ ಕಾರ್ಡ್ ಮೂಲಕ ನಾವು ಯೂಸ್ ಮಾಡ್ತೀವಿ metro ನ, ಅಥವಾ ನಾವೇನಾದರೂ ಆನ್ಲೈನ್ನಲ್ಲಿ ಟಿಕೆಟ್ನ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಇದ್ರ ಆದಮೇಲೆ ಈಗ ನಾವೊಂದು ಫಾರ್ಟಿ ತ್ರೀ ಕಿಲೋಮೀಟರ್ಸಿಂದ ಥರ್ಟಿ ಕಿಲೋಮೀಟರ್ಸ್ವರೆಗೂ ನಾವು ಮೆಟ್ metro ಅಲ್ಲಿ ಪ್ರಯಾಣ ಮಾಡ್ಬೋದು. ಅದಕ್ಕೆ ಗರಿಷ್ಠ ಅಮೌಂಟೇ ಹರ್ ಅರವತ್ತು ರೂಪಾಯಿ ಇದೆ. ಈಗ ಜಾಸ್ತಿ ಮಾಡಿದ್ರೆ ಕಷ್ಟ ಆಗತ್ತೆ ಜನಕ್ಕೆ ಅನ್ನೋ ಅಭಿಪ್ರಾಯ ಜನಗಳದ್ದು ಕೂಡ ಆಗಿದೆ. ಏನು ಮಾಡ್ತಾರೆ metro ಅಧಿಕಾರಿಗಳು ಅಂತ ನಾವು ಕೂಡ ಕಾದು ನೋಡಬೇಕಾಗಿದೆ. ಮತ್ತಷ್ಟು metro ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.